ಲೋಕಸಭೆಯ ಸಾರ್ವತ್ರಿಕ ಚುನಾವಣೆಯ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಕ್ಷ ಹೊಸನಗರ ಮಂಡಲದ ವತಿಯಿಂದ ಹೊಸನಗರ ಪಟ್ಟಣದ ಬಸ್ ನಿಲ್ದಾಣದ ಆವರಣದಲ್ಲಿ ಬೂತ್ ಮಟ್ಟದ ಕಾರ್ಯಕರ್ತರ ಬೃಹತ್ ಸಮಾವೇಶದಲ್ಲಿ ಶಿವಮೊಗ್ಗದ ಅಭ್ಯರ್ಥಿ BY Raghavendra ಅವರು ಪಾಲ್ಗೊಂಡು ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನೆರೆದಿದ್ದ ಕಾರ್ಯಕರ್ತರನ್ನ ಉದ್ದೇಶಿಸಿ ಮಾತನಾಡಿದರು. ಕೇಂದ್ರದ ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಕಳೆದ 2 ಅವಧಿಯಲ್ಲಿ ವಿಶ್ವವೇ ಮೆಚ್ಚುವಂತಹ ಆಡಳಿತ ನೀಡಿದೆ. ಸಮಸ್ತ ಭಾರತೀಯರ ಏಳಿಗೆಗೆ ಐತಿಹಾಸಿಕ ಯೋಜನೆಗಳು ಕಾರ್ಯರೂಪಕ್ಕೆ ಬಂದು ಈಗಾಗಲೇ ಅರ್ಹ ಫಲಾನುಭವಿಗಳಿಗೆ ತಲುಪಿಸಿ ಆರ್ಥಿಕವಾಗಿ ಸಬಲಗೊಂಡ ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತೀರ್ಥಹಳ್ಳಿ ಶಾಸಕರಾದ araga jnanendra, ಟಿಡಿ ಮೇಘರಾಜ್, ಮಾಜಿ ಸಚಿವರಾದ ಹರತಾಳು ಹಾಲಪ್ಪ, ಸುಧಾಕರ್, ಪ್ರಶಾಂತ್ ಇನ್ನು ಮುಂತಾದ ಗಣ್ಯರು ಉಪಸ್ಥಿತರಿದ್ದರು.
ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಎಲ್ಲ ಮಿತ್ರರೇ, 132 ಹೊಸನಗರ ತಾಲೂಕಿನ ಬೂತ್ಗಳಿಂದ ನಾವೆಲ್ಲ ಬಂದಿದ್ದೇವೆ. ಯಾರು ನಮ್ಮ ವಿರೋಧಿಗಳು ಇವತ್ತು ಚುನಾವಣೆಯಲ್ಲಿ ಸವಾಲನ್ನು ಒಡ್ತಾರೋ, ಪ್ರತಿ ಬೂತ್ನಲ್ಲಿ ನಿಂತು ತೊಡೆ ತಟ್ಟಿ ನಿಮ್ಮ ಸವಾಲನ್ನು ನಾನು ಸ್ವೀಕಾರ ಮಾಡ್ತೀನಿ ನನ್ನ ಬೂತ್ನಲ್ಲಿ ಅಂತ ಹೇಳುವಂತ ತಾಕತ್ತಿನ ಜನ ಇಲ್ಲಿ ಬಂದು ಕೂತಿದ್ದೀವಿ. ಜೆಡಿಎಸ್ ಮತ್ತು ಬಿಜೆಪಿಯ ಎರಡು ಕಾರ್ಯಕರ್ತರು ಇಲ್ಲಿದ್ದೇವೆ. ಬಂಧುಗಳೇ, ನಮ್ಮೆಲ್ಲರಿಗೂ ಕೂಡ ಅನೇಕ ಸಂಗತಿಗಳನ್ನು ಈಗಾಗಲೇ ಹೇಳಿದ್ರು. ಈ ಚುನಾವಣೆ ವಿಧಾನಸಭೆಯ ಚುನಾವಣೆ ಅಲ್ಲ, ಈ ಸಭೆ, ಈ ಚುನಾವಣೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತ್ ಚುನಾವಣೆ ಅಲ್ಲ.
ಜೆಡಿಎಸ್ ಮುಖಂಡರಾದಂಥ
ಜೈ ಶ್ರೀರಾಮ್.
ಉದ್ಘಾಟನೆಗೊಳ್ತಾ ಇದೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.
ದೊಡ್ಡ ಒಂದು ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷದ ಒಂದು ಸಂಸ್ಥಾಪನೆ ಇವತ್ತು ಆಗ್ತಾ ಇದೆ ಅಂದ್ರೆ ಅದು ಮೂಲ ಕಾರಣ ನಿಮ್ಮಂತ ದೇವದುರ್ಗವಂತ ಕಾರ್ಯಕರ್ತರು ಬಂಧುಗಳು. ನಿಮ್ಮೆಲ್ಲರ ಪಾದಗಳಿಗೆ ಈ ಸಂದರ್ಭ ನಾನು ನಮಸ್ಕಾರವನ್ನ ತಿಳಿಸ್ತಾ, ಈ ತಾನೇ ಕೆಳಗಡೆ ಶ್ಯಾಮ್ ಪ್ರಸಾದ್ ಮುಖರ್ಜಿ, ದೀನ್ ದಯಾಳ್ಜಿಯವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ಅರ್ಪಣೆ ಮಾಡಿ ನಾವು ವೇದಿಕೆ ಮೇಲೆ ಬಂದ್ವಿ. ಒಂದು ಕಾಲದಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನು ಕೂಡ ಗೆಲ್ಲಕ್ಕೆ ಸಾಧ್ಯ ಇಲ್ಲದಂತ ಒಂದು ಸಂದರ್ಭದಲ್ಲಿ ಶ್ಯಾಮ್ ಪ್ರಸಾದ್ ಮುಖರ್ಜಿ ಅವರ ಜನಸಂಘ ಕಾಲದ ಒಂದು ತಪಸ್ಸು.